ಇದು ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್. ಇದು ಕುಂಟೆ. ಇದು ಇದು ನೊಗ, ಇದು ನೊಗ. ಇದು ನೋಡಿ, ಇದು ನೇಗಿಲು. ಇದು ನೇಗಿಲು. ಇದು ಪಿಕಾಸಿ ಅಂತ. ಇದು ಕೂರಿಗೆ, ಕಾಳಿನ ಬಿತ್ತನೆ ಮಾಡುವಂತ ಒಂದು ಕೂರಿಗೆ ಇದು. ಎತ್ತಿನ ಗಾಡಿ, ಮರದ ಎತ್ತಿನ ಗಾಡಿ. ಗಾಡಿ ಚಕ್ರ ಇದೆ. ಜೋಳದ ತೆನೆಗಳು, ವಿವಿಧ ಸಿರಿಧಾನ್ಯಗಳು, ರಾಗಿ, ಜೋಳ, ಸಜ್ಜೆ, ನವಣೆ, ಇದು ಬರಗು, ಊದಲು, ಸಾಮೆ, ಕೊರಲೆ, ಹಾರ್ಕ, ಅಷ್ಟು ಜೋಳ. ನೋಡಿ, ಇದು ಕಬ್ಬಿಣದ ನೇಗಿಲು. ಕಬ್ಬಿಣದ ನೇಗಿಲುಗಳಿವು. ಇದು ಮಾಡುವ ಒಂದು ಸಲಕರಣೆ ಇದು. ತಾಳಿನ ಬಿತ್ತನೆ ಕೂರಿಗೆ ಇದು. ಮೂರು ತಾಳಿನ ಬಿತ್ತನೆ ಕೂರಿಗೆ. ಇದು ನೋಡಿ, ಮರದ ಮೂರು ತಾಳಿನ ಬಿತ್ತನೆ ಕೂರಿಗೆ. ಇದು ಗುದ್ದಲಿ ನೋಡಿ, ಇದು ಗುದ್ದಲಿ, ಇದು ಕೊಡಲಿ. ಇವು ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್. ಶಿವಮೊಗ್ಗ ಫಲಪುಷ್ಪ ಪ್ರದರ್ಶನದಲ್ಲಿ ಫಲಪುಷ್ಪ ಪ್ರದರ್ಶನದ ಒಂದು ಎಂಟ್ರೆನ್ಸಲ್ಲಿ ಮಾಡಿಟ್ಟಿರುವಂಥ ಒಂದು ಪ್ರಕೃತಿ ದತ್ತವಾಗಿ ಸಿಗುವಂಥ ವಸ್ತುಗಳನ್ನು ತಯಾರು ಮಾಡಿರುವಂಥದ್ದು. ವೆರೈಟಿ ಎಳ್ನೀರಿದೆ, ಟಿಪ್ಟೂರ್ ಟಾಲ್ ಎಳ್ನೀರು. ಇದು ಹೈಬ್ರಿಡ್ ತೆಂಗು ಗಿಡ್ಡ ತಳಿ ಅಂತ. ಇದು ನೋಡಿ ತೆಂಗಿನಕಾಯಿ, ಬಾಬು ವರ್ಗೀಸ್, ಗ್ರಾಮ ಮಂಕಾಳಲ್ಲಿ, ಸಾಗರ ತಾಲೂಕಲ್ಲಿ ಬೆಳೆಯುವಂಥ ಒಂದು ತೆಂಗು. ಮಿರ್ಜಾ ಫಾರೂಕ್ ಲಕ್ಕಿನಕೊಪ್ಪ ತೆಂಗಿನಕಾಯಿ ಇದೆ.
ನೋಡಿ ತಾಳೆ ಗಿಡ ನೋಡಿ, ತಾಳೆಕಾಯಿ ಇದೆ. ಸರಿ, ಮಂಗಳ. ಇದು ಅಡಿಕೆ. ಇದು ಬೇರೆ ಬೇರೆ ವಿವಿಧ ತಳಿಯ ಅಡಿಕೆ. ರೈತರು ತಮ್ಮ ತೋಟಗಳಲ್ಲಿ, ಅಡಿಕೆ ತೋಟಗಳಲ್ಲಿ ಬೆಳೆದಿರುವಂಥ ವಿಭಿನ್ನ ತಳಿಯ ಅಡಿಕೆಗಳನ್ನು ತಂದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಇದು ನೋಡಿ ಕೋಕೋ, ವೈವಿಧ್ಯಮಯ ತಳಿ ಕೋಕೋ ತಳಿಗಳು. ಇದು ಜಾಯಿಕಾಯಿ, ಬೇರೆ ಬೇರೆ ತಳಿಯ ಜಾಯಿಕಾಯಿ.
ನಿನ್ನನ್ನು ಏನ್
ಇದು ವೈವಿಧ್ಯಮಯ ಶುಂಠಿ ತಳಿಗಳು ನೋಡಿ. ಶುಂಠಿ ತಳಿಗಳನ್ನು ರೈತರು ತಂದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು.
ಪೌಡರ್ ಕುಡಿತೀವಲ್ಲ, ಇದು ಕಾಫಿ ಪೌಡರ್ ಅದನ್ನ ಪುಡಿ ಮಾಡಿ ಪೌಡ್ರ್ ಮಾಡ್ತಾರೆ ಗೊತ್ತಾ?
ಇದು ಕಾಫಿ ಬೀಜಗಳ
ಒಣಗಿದ ನೋಡಿ, ಇದು ಕಾಫಿ ಪೌಡರ್ ಎಲ್ಲ ಕುಡಿತೀವಲ್ಲ.
ವಿವಿಧ ಕಾಫಿ ತಳಿ ಬೀಜಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಇದು ಏಲಕ್ಕಿ ನೋಡಿ, ವಿವಿಧ ಏಲಕ್ಕಿ ತಳಿಗಳನ್ನು ಈ ಕೃಷಿ ಮೇಳದಲ್ಲಿ ಪ್ರದರ್ಶನಕ್ಕೆ, ಪುಷ್ಪಫಲ ಪ್ರದರ್ಶನ ಶಿವಮೊಗ್ಗ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಇದು ಹುಣಸೆಕಾಯಿ, ಹುಣಸೆ ಹಣ್ಣು,
ನಕ್ಷತ್ರ ಇಲ್ಲಿ ನೋಡ್ಕೊಳ್ಳಿ, ಪಲಾವ್ ಎಲೆ ಇದು.
ಅಲ್ಲಿ ವೀಳ್ಯದೆಲೆ, ಅಲ್ಲಿ ಚಕ್ಕೆ,
ಪಲಾವ್ ಎಲೆ ಅಂದ್ರೆ ಪಲಾವ್ಗೆಲ್ಲ ಹಾಕ್ತೀವಿ ಗೊತ್ತಾ?
ಅದು ಪಲಾವ್ ಎಲೆಯನ್ನು ಕೂಡ ಇಟ್ಟಿದ್ದಾರೆ ನೋಡಿ ಪ್ರದರ್ಶನಕ್ಕೆ.
ಏಲಕ್ಕಿ ಗೊತ್ತಲ್ಲ ನಿಂಗೆ? ಏಲಕ್ಕಿ ಎಲ್ಲ ತುಂಬ ವೆರೈಟೀಸ್ ಎಲ್ಲ ಇದೆ ಏಲಕ್ಕಿಗಳಲ್ಲಿ, ತುಂಬ ಥರದ್ದು.
ನೋಡಿ ಇದು ಏಲಕ್ಕಿ ನೋಡಿ, ಇದು ಏಲಕ್ಕಿ ತಳಿಗಳು.
ಇದು ಕಾಫಿ ಬೀಜ ನೋಡ್ಕೊಳ್ಳಿ, ನೆಕ್ಸ್ಟ್ ಎಲ್ಲ ಕೇಳ್ತೀವಿ.
ಇದು ಆಲ್ಸ್ಟೈಸ್ ಅನ್ನೋ ಒಂದು ಗಿಡ ನೋಡಿ. ನೋಡಿ ಬಿಂಬಲಕಾಯಿ, ಬಿಂಬಲಕಾಯಿ, ಅದು ಲವಂಗ, ಅವು ಲವಂಗ ತಳಿಗಳು.
ಚಕ್ಕೆ ಪಲಾವ್ಗೆಲ್ಲ ಯೂಸ್ ಮಾಡ್ತೀವಲ್ಲ ಗೊತ್ತಾ ನಾವು ಕೃಷ್ಣ ಚಕ್ಕೆ, ಏಲಕ್ಕಿ ಎಲ್ಲ ಮಸಾಲೆ. ಇದು ಹುಣಸೆ ಹಣ್ಣು ಗೊತ್ತಾ?
ಇದು ಗೋಡಂಬಿ ತಳಿ ನೋಡಿ, ಗೋಡಂಬಿ.
ಚಿಪ್ಪಲ್ಲಿ ಅಂದ್ಬಿಟ್ಟು ನೋಡಿ, ಇಲ್ಲಿ ಹುಣಸೆ ಹಣ್ಣಿದೆ, ಹುಣಸೆ ಹಣ್ಣಿನ
ಇದು ಲವಂಗ, ಅದು ರುದ್ರಾಕ್ಷಿ, ರುದ್ರಾಕ್ಷಿ ನೋಡಿ.
ಇದು ನೋಡು.
ನೋಡಿ ಇಲ್ಲಿ ವಿಭಿನ್ನ ರಂಗೋಲಿ ಸ್ಪರ್ಧೆ ಏರ್ಪಡಿಸಿ ವೈವಿಧ್ಯಮಯವಾಗಿ ರಂಗೋಲಿ ಪ್ರದರ್ಶನ ಮಾಡಿರುವುದು.
ಬೋಟಿ ಪುಟಾಣಿ ಬೇಳೆಯಲ್ಲಿ ಇದು ಮಾಡಿರೋದು.
ಧಾನ್ಯ ಮತ್ತು ತರಕಾರಿ ಬೀಜಗಳಿಂದ ಹಾಗೂ ಸಿರಿಧಾನ್ಯಗಳಿಂದ ರಂಗೋಲಿಯನ್ನು ಬಿಡಿಸಿರುವುದು. ತರಕಾರಿಗಳಿಂದ ರಂಗೋಲಿ ಚಿತ್ತಾರವನ್ನು ಬಿಡಿಸಿರುವುದು.
ವಿವಿಧ ವೈವಿಧ್ಯಮಯವಾದ ಕಾಫಿ ಬೀಜಗಳಿವು ಮತ್ತು ಮೆಣಸು. ಶಿವಮೊಗ್ಗ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳು, ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಳೆಯುವಂಥ ವೈವಿಧ್ಯಮಯ ತಳಿಗಳಿವು. ವೈವಿಧ್ಯಮಯ ಹೂವುಗಳು ಇಲ್ಲಿ ಸೇವಂತಿ, ಗುಲಾಬಿ, ಸುಗಂಧರಾಜ, ತುಪ್ಪದ ಹೀರೆಕಾಯಿ, ತರಕಾರಿ, ವಿವಿಧ ತರಕಾರಿಗಳನ್ನು ಪ್ರದರ್ಶನಕ್ಕೆ ಇಟ್ಟಿರೋದು. ಇದು ಬೆಂಡೆಕಾಯಿ, ಸೋರೆಕಾಯಿ, ತುಪ್ಪದ ಹೀರೆಕಾಯಿ, ಇದು ಪಡವಲಕಾಯಿ, ಇದು ಸೋರೆಕಾಯಿ, ಇದು ಬೀಟ್ರೂಟ್. ನೋಡಿ, ರೈತರು ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಅವರು ಬೆಳೆಯುವಂತಹ ವೈವಿಧ್ಯಮಯವಾದ ವಿವಿಧ ತರಕಾರಿಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ತಂದಿಟ್ಟಿರೋದು. ಇಲ್ಲಿ ವಿವಿಧ ಹಣ್ಣುಗಳು, ಕಲ್ಲಂಗಡಿ ಹಣ್ಣು, ವಿವಿಧ ತರಕಾರಿಗಳು, ಕುಂಬಳಕಾಯಿ, ಚಕ್ಕೋತ, ಕಾಡು ಕಿತ್ತಳೆ, ಮುರುಗಲು, ಚಿನ್ನಿಕಾಯಿ, ಮಾದಳ ಸಿಟ್ರಸ್, ಕಂಚಿಕಾಯಿ ಅಂತ, ಚಕ್ಕೋತ ನೋಡಿ. ಇದು ಲಕ್ಷ್ಮಣ ಫಲ ಅಂತ, ಇದು ಲಕ್ಷ್ಮಣ ಫಲ ಅಂತ, ಇದು ಕೂಡ ಲಕ್ಷ್ಮಣ ಫಲ, ಇದು ಲಕ್ಷ್ಮಣ ಫಲ. ಅಲ್ಲಿ ನೋಡಿ ದಡ್ಲಿಕಾಯಿ, ದಡ್ಲಿಕಾಯಿ, ಚಕ್ಕೋತ, ಕಂಚಿಕಾಯಿ ಅಥವಾ ದಡ್ಲಿಕಾಯಿ. ಇದು ಗಜನಿಂಬೆ ನೋಡಿ, ಗಜನಿಂಬೆ, ರಾಮಫಲ, ಚಕ್ಕೋತ, ಹೆರಳೆಕಾಯಿ. ಇಲ್ಲಿ ನೋಡಿ ಮುಳುಗಾಯಿ, ಬದನೆಕಾಯಿ ಅಂತಿರಲ್ವ ಅದು. ನೋಡಿ, ಇದರಲ್ಲೂ ಕೂಡ ಬೇರೆ ಬೇರೆ ತಳಿ ತರಕಾರಿ, ಬದನೆಕಾಯಿ, ಗಜನಿಂಬೆ, ಮೂಸಂಬಿ, ಇದು ನಿಂಬೆ, ನಿಂಬೆ ತಳಿಗಳಿವು. ಇದು ಎಲ್ಲಿಕಾಯಿ, ಇದು ರಂಗಪುರ್ ಲೈಮ್, ಅದು ರಂಗಪುರ್ ಲೈಮ್ ಅಂತ. ಮೋಸಂಬಿ, ನಿಂಬೆ ಹಣ್ಣಿನ ತಳಿಗಳಿವು.
ಚೆರ್ರಿ ಟೊಮೆಟೊ ನೋಡಿ, ಚೆರ್ರಿ ಟೊಮೆಟೊ. ಇದು ಮೂಲಂಗಿ, ಹಾಗಲಕಾಯಿ ತಳಿಗಳು, ಹಸಿಮೆಣಸು, ಬದನೆ, ಹೂಕೋಸು. ಇದು ಎಲೆಕೋಸಿನ ಪ್ರದರ್ಶನಕ್ಕಿಟ್ಟಿರೋದು. ರಂಗುಮಾಲಿ ಸಿಂಧೂರ ಗಿಡ ಅಂತ ನೋಡಿ ಇದು. ಅದು ಅರಳು ಔಡಲ ಅಂತ ಹೇಳ್ತೀರಲ್ವಾ. ಇದು ಸುವರ್ಣಗೆಡ್ಡೆ ನೋಡಿ, ಇದರಲ್ಲಿ ಔಷಧೀಯ ಗುಣ ಇರುತ್ತೆ. ಅದು ಕೂಡ ಸುವರ್ಣಗೆಡ್ಡೆ. ಇದು ಮರಗೆಣಸು, ಕೆಸುವಿನ ಗೆಡ್ಡೆ, ಅದು ಕೆಸುವಿನ ಗೆಡ್ಡೆ. ಇದು ಕೂಡ ಮರಗೆಣಸಿನ ಬೇರು, ಮರಗೆಣಸು. ಇದು ಬಾಳೆಯ ತಳಿಗಳು. G9 ತಳಿ ಬಾಳೆ, G9 ಬಾಳೆ ಅಂತ ಇದು. ಇದು ಏಲಕ್ಕಿ ಬಾಳೆ. ಇದು ನೋಡಿ ಅನಾನಸ್, ಅನಾನಸ್ನ ತಳಿಗಳು. ಇದು ಮಾವು, ಫ್ಯಾಷನ್ ಫ್ರೂಟ್. ಇದು ಡ್ರ್ಯಾಗನ್ ಫ್ರೂಟ್. ಇದು ನೋಡಿ ಡ್ರ್ಯಾಗನ್ ಫ್ರೂಟ್, ರೋಸ್ ಆಪಲ್, ಇದು ರೋಸ್ ಆಪಲ್, ಅಂಟುವಾಳ, ಇವೆಲ್ಲ ಅಂಟುವಾಳ ತಳಿಗಳು. ಇದು ಅಮಟೆ ನೋಡಿ, ಬೀಜರಹಿತ ಸಿಹಿ ಅಮಟೆ. ಇದು ಸಪೋಟ, ಸಪೋಟ ತಳಿಗಳಿವು. ಸಪೋಟ, ಇವೆಲ್ಲ ಸಪೋಟ ತಳಿ. ಕ್ರಿಕೆಟ್ ಬಾಲ್ ಸಪೋಟ ನೋಡಿ, ಸಪೋಟದಲ್ಲಿ ವಿವಿಧ ತಳಿಗಳಿದು. ಕ್ರಿಕೆಟ್ ಬಾಲ್ ಸಪೋಟ ಅಂತ ರೈತರು ಬೆಳೆದ ತಮ್ಮ ತೋಟಗಳಲ್ಲಿ ಬೆಳೆದಂಥ ಹಣ್ಣು, ತರಕಾರಿ ಹಾಗೂ ಫಲಪುಷ್ಪಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವುದು. ನೋಡಿ ಸೀಬೆ, ಸೀಬೆ ತಳಿಗಳು. ಇದು ಪೇರ್ಲೆ, ಇದು ಸೀಬೆ. ಇದು ಬೆಣ್ಣೆ ಹಣ್ಣು, ಇದನ್ನ ಹಸ್ಸು ಅಂತ ಕೂಡ ಕರೀತಾರೆ. ಪಚೋಲಿ ಅಂತ ನೋಡಿ, ಇದು ಪಚೋಲಿ ಅಂತ. ಗಾಂಧಿರಿ ಮೆಣಸು ಅಂತ, ಗಾಂಧಿರಿ ಮೆಣಸು, ಲವಂಗ ಮೆಣಸು ಅಂತ ಕೂಡ ಕರೀತಾರೆ ಇದನ್ನ. ತುಂಬಾ ಖಾರ ಇರುತ್ತೆ. ಇದು ಕಾಳು ಮೆಣಸು, ಕಾಳು ಮೆಣಸು ತಳಿಗಳು.
ಕಾಳು ಮೆಣಸಿನ ತಳಿ. ಇದು ಕರಿಮೆಣಸು ನೋಡಿ, ಇದು ಕರಿಮೆಣಸು, ಇದು ಕಾಳು ಮೆಣಸು,
ಎಲ್ಲಿದ್ಯಾ? ನಾನು ಶಿವಮೊಗ್ಗದಲ್ಲಿದ್ದೆ, ಅದಕ್ಕೆ ಎಲ್ಲಿ ಕೇಳ್ದೆ ಎಲ್ಲರ ನೋಡ್ದ ಅಂತ.
ಕಾಳು ಮೆಣಸು,
ನೋಡಿ, ಇದು ಮೆಣಸಿನ್ಕಾಳು. ಮೆಣಸಿನ್ಕಾಳು. ಬಾ.
ಕಾಳು ಮೆಣಸು ಪಣಿಯೂರ್ ಒನ್ ಅಂತ ತಳಿಗಳಿವು. ವೈವಿಧ್ಯವಾದ ಕಾಳು ಮೆಣಸಿನ ತಳಿ. ಇದು ಸ್ಟ್ರಾಬೆರಿ, ಸ್ಟ್ರಾಬೆರಿ ಪೇರಳೆ ಅಂತ. ಇದು ಲೆಮನ್ ಡ್ರಾಪ್, ಮಂಗುಸ್ಟೀನ್ ಕೋಕಮ್ ಇದು. ಲೆಮನ್ ಗ್ರಾಸ್ ನೋಡಿ, ಲೆಮನ್ ಗ್ರಾಸ್. ಇದು ಲಾವಂಚ, ಲಾವಂಚ ವೆಟ್ಟಿವರ್. ಇದು ಪಚೋಲಿ ಗಿಡ, ಪಚೋಲಿ ಅಂತ. ಇದು ಪಪ್ಪಾಯಿ, ಪಪ್ಪಾಯ ತಳಿಗಳಿದು ನೋಡಿ. ಇದು ಗೋಲ್ಡನ್ ಪಪ್ಪಾಯ ಅಂತ. ಇದು ಪಪ್ಪಾಯ. ಸ್ಟಾರ್ ಫ್ರೂಟ್ ನೋಡಿ, ಇದು ಸ್ಟಾರ್ ಫ್ರೂಟ್. ಇದು ಕರಂಬಲ ಹಣ್ಣು, ಕಮರ ದ್ರಾಕ್ಷಿ ಅಂತ, ಕಮರ ದ್ರಾಕ್ಷಿ ಕರಂಬದ ಹಣ್ಣು ಅಂತ. ಇದು ನೋಡಿ ಅಂಜೂರ, ಅಂಜೂರ ನೋಡಿ, ಅಂಜೂರವನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ರೈತರು ತಾವು ಬೆಳೆದಂಥ ಬೆಳೆಗಳನ್ನು ಶಿವಮೊಗ್ಗ ಫಲಪುಷ್ಪ ಪ್ರದರ್ಶನ ಸಿರಿಧಾನ್ಯಗಳ ಮೇಳದಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಇದು ಅಂಜೂರ ನೋಡಿ, ಅಂಜೂರ ವೈವಿಧ್ಯಮಯವಾದ ಅಂಜೂರದ ತಳಿಗಳಿದೆ. ಇದು ಬೆಟ್ಟದ ನೆಲ್ಲಿಕಾಯಿ, ಇದು ಬೆಟ್ಟದ ನೆಲ್ಲಿಕಾಯಿ ತಳಿಗಳಿವು. ಇದು ಪೆನ್ನೇರಳೆ ಅಂತ ನೋಡಿ, ಪೆನ್ನೇರಳೆ. ಇದು ಬಾದಾಮಿ, ಪ್ಯಾಷನ್ ಫ್ರೂಟ್, ಇದು ಪ್ಯಾಷನ್ ಫ್ರೂಟ್, ಇದು ಪ್ಯಾಷನ್ ಫ್ರೂಟ್, ಇದೆಲ್ಲ ಪ್ಯಾಷನ್ ಫ್ರೂಟ್. ಇದು ಕೂಡ ಪ್ಯಾಷನ್ ಫ್ರೂಟ್. ಪ್ಯಾಷನ್ ಫ್ರೂಟ್ನ ವಿವಿಧ ತಳಿಗಳಿದೆ. ಅಲ್ಲಿಂದ ಇನ್ನು ಹಲಸು, ವಿವಿಧ ಹಲಸು ತಳಿಗಳಿವು. ವಿವಿಧ ಹಲಸು ತಳಿಗಳನ್ನು ರೈತರು ತಂದಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವುದು. ಇದು ಸ್ಥಳೀಯ ಹಲಸು ಅಂತ ನೋಡಿ. ಇದು ಬಾಳೆ, ಮಿಟ್ಲಿ ಅಂತ ಇದರ ಹೆಸರು. ಬಾಳೆಯಲ್ಲಿ ಇದು ಒಂದು ತಳಿ, ಮಿಟ್ಲಿ ಅನ್ನೋ ಒಂದು ತಳಿ. ಇದೆಲ್ಲ ಮಿಟ್ಲಿ. ಇದು ಪುಟ್ಟ ಬಾಳೆ ನೋಡಿ, ಪುಟ್ಟ ಬಾಳೆ ತಳಿ. ಇದು ಮಂಜರಿ ನೇಂದ್ರನ್ ಅನ್ನೋ ತಳಿ ಇದು. ಈ ಬಾಳೆ ರೈತರು ಬೆಳೆದ ಬಾಳೆ ವಿವಿಧ ತಳಿಗಳನ್ನು ತಂದಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು.